ಪದ್ಯದ ಹೆಸರು besige rajeyali. ಈ ಪದ್ಯವನ್ನ ಬರೆಯೋರು ಯಾರು? ಪದ್ಯ ಬರೆಯೋರು ಕವಿಗಳು. ಹಾಗೆ ಈ ಪದ್ಯ ಬರೆದವರ ಹೆಸರು ವಿದ್ಯಾಸಾಗರ ಕುಕ್ಕುಂದ. ಹೇಳಿ ನೋಡೋಣ, ಯಾರು ಬರ್ದಿರೋದು ಈ ಪದ್ಯವನ್ನ? ವಿದ್ಯಾಸಾಗರ ಕುಕ್ಕುಂದ. ಈ ಪದ್ಯವನ್ನ ಒಮ್ಮೆ ಓದೋಣವಾ? ಎಲ್ರೂ ನನ್ನ ಜೊತೆಗೆ ಓದ್ಬೇಕು. besige rajeyali ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು. ಇಲ್ಲಿ ಕವಿ ಏನ್ ಇಷ್ಟಪಡ್ತಾರೆ? besige rajeyali ಅಪ್ಪನ ಜೊತೆಗೆ ಹಳ್ಳಿಗೆ ಹೋಗ್ಬೇಕು ಅಂತ ಇಷ್ಟಪಡ್ತಾರೆ. ಯಾಕಂತೆ ಹಳ್ಳಿಗೆ ಹೋಗೋದು? ಬೆವರನ್ನು ಸುರಿಸುವ ರೈತರ ಜೊತೆಯಲ್ಲಿ ನಾನೂ ದುಡಿಯುವೆನು. ಅಂದ್ರೆ ಅಲ್ಲೆಲ್ಲ ರೈತರಿರ್ತಾರಲ್ಲ, ರೈತರಂದ್ರೆ ಫಾರ್ಮರ್, ಗೊತ್ತಿದೆ ಅಲ್ಲ ನಿಮ್ಗೆ? ಅಲ್ಲಿ ರೈತರ ಜೊತೆಗೆ, ಬೆವರನ್ನು ಸುರಿಸ್ತಾ ಇರುವಂತಹ ರೈತರ ಜೊತೆಗೆ ನಾನು ದುಡಿಬೇಕು ಅಂತ ಕವಿ ಇಲ್ಲಿ ಇಷ್ಟಪಟ್ಟು ಹೇಳ್ತಾರೆ. ಮುಂದೇನ್ ಹೇಳ್ತಾರೆ? ಮುಗಿಲನೆ ಮುಟ್ಟುವ ಎತ್ತರ ದನಿಯಲ್ಲಿ ಹಾಡನ್ನು ಹೇಳುವೆನು. ಇಲ್ಲಿ ಕವಿಗೆ ತುಂಬಾ ಇಷ್ಟವಾದದ್ದು ಹಾಡನ್ನು ಹೇಳುವಂಥದ್ದು. ಹೇಗೆ ಹೇಳ್ತಾರಂತೆ ಹಾಡು? ಗಟ್ಟಿಯಾಗಿ ಹೇಳ್ತಾರಂತೆ. ಮುಗಿಲನ್ನ ಮುಟ್ಟಬೇಕು, ಆಕಾಶಕ್ಕೆ ಮುಟ್ಟಬೇಕು ಆ ದನಿ, ಅಷ್ಟು ಗಟ್ಟಿಯಾಗಿ ಹಾಡನ್ನ ಹೇಳ್ತಾರಂತೆ. ಜಗದಲ್ಲಿ ನಡೆದಿಹ ಕೌತುಕ ವಿಷಯವ ಅವರಿಗೆ ತಿಳಿಸುವೆನು. ಅಂದ್ರೆ ಅಲ್ಲೆಲ್ಲ ಕೆಲಸ ಮಾಡ್ತಾರಲ್ಲ ಫಾರ್ಮರ್ಸ್, ರೈತರು, ರೈತ ಮಕ್ಕಳೆಲ್ಲ, ಅವರಿಗೆ ಎಲ್ಲ ಜಗತ್ತಿನಲ್ಲಿ ಆಗುವಂತಹ ಎಲ್ಲ ಆಗುಹೋಗುಗಳು, ಆಶ್ಚರ್ಯಕರ ವಿಷಯಗಳು ಎಲ್ಲ ತನಗೆ ಗೊತ್ತಿರುವ ಎಲ್ಲ ವಿಷಯವನ್ನ ಅವರಿಗೆ ತಿಳಿಸ್ಬೇಕು ನಾನು ಅಂತ ಕವಿ ಇಲ್ಲಿ ಇಷ್ಟಪಡ್ತಾರೆ. ತೋಟದಿ ಬೆಳೆದಿಹ ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ತೋಟದಲ್ಲಿ ಬೆಳೆದಿರುವ ಬಗೆ ಬಗೆ ಹಣ್ಣು, ನಿಮಗೂ ಸಹ ಹಣ್ಣಂದ್ರೆ ತುಂಬಾ ಇಷ್ಟ ಅಲ್ಲ? ಮಾವಿನ ಹಣ್ಣು, ನೇರಳೆ ಹಣ್ಣು ಎಲ್ಲ ತುಂಬಾ ಇಷ್ಟ ಅಲ್ಲ ನಿಮ್ಗೆ? ಅದೇ ರೀತಿ ಕವಿಗೂ ಕೂಡ ತೋಟದಿ ಬೆಳೆದಿಹ ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು ಅಂದ್ರೆ ಅವರು ಹಣ್ಣನ್ನ ತಿನ್ಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಹಚ್ಚನೆ ಹಸುರಿನ ಸುಂದರ ಸೃಷ್ಟಿಯ ಸೊಬಗನು ಕಾಣುವೆನು. ಹಚ್ಚನೆ ಹಸುರು ಅಂದ್ರೆ ತುಂಬಾ ಹಸಿರಾಗಿರುವಂತಹ ಸುಂದರವಾದ ಸೃಷ್ಟಿ. ಅಂದ್ರೆ ಪ್ರಕೃತಿ ಹಸಿರಾಗಿದ್ದಾಗ ಎಷ್ಟು ಸುಂದರವಾಗಿ ಕಾಣ್ತದೆ, ಆ ಸೊಬಗನ್ನ ಕಾಣ್ಲಿಕ್ಕೆ ನಾನು ಇಷ್ಟಪಡ್ತೇನೆ ಅಂತ ಕವಿ ಇಲ್ಲಿ ತನ್ನ ಇಚ್ಛೆಯನ್ನ ವ್ಯಕ್ತಪಡಿಸಿದ್ದಾರೆ. ಒಂದ್ಸಲ ಓದಿದ್ರಲ್ಲ ಮಕ್ಕಳೇ, ಈಗ ಒಂದ್ಸಲ ಈ ಪದ್ಯವನ್ನ ರಾಗವಾಗಿ ಹಾಡೋಣ ಎಲ್ರು, ಆಯ್ತಾ?
ಪದ್ಯದ ಹೆಸರೇನು? besige rajeyali. ಬರೆದವರು ವಿದ್ಯಾಸಾಗರ ಕುಕ್ಕುಂದ. ಈಗ ಎಲ್ಲರೂ ನನ್ನ ಜೊತೆಗೆ ಹಾಡಬೇಕು. besige rajeyali ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು. besige rajeyali ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು. ಬೆವರನು ಸುರಿಸುವ ರೈತರ ಜೊತೆಯಲ್ಲಿ ನಾನು ದುಡಿಯುವೆನು. ಬೆವರನು ಸುರಿಸುವ ರೈತರ ಜೊತೆಯಲ್ಲಿ ನಾನು ದುಡಿಯುವೆನು. ಮುಗಿಲನೆ ಮುಟ್ಟುವ ಎತ್ತರ ದನಿಯಲಿ ಹಾಡನು ಹೇಳುವೆನು. ಮುಗಿಲನೆ ಮುಟ್ಟುವ ಎತ್ತರ ದನಿಯಲಿ ಹಾಡನು ಹೇಳುವೆನು. ಜಗದಲ್ಲಿ ನಡೆದಿಹ ಕೌತುಕ ವಿಷಯವ ಅವರಿಗೆ ತಿಳಿಸುವೆನು. ಜಗದಲ್ಲಿ ನಡೆದಿಹ ಕೌತುಕ ವಿಷಯವ ಅವರಿಗೆ ತಿಳಿಸುವೆನು. ತೋಟದಿ ಬೆಳೆದಿಹ ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ತೋಟದಿ ಬೆಳೆದಿಹ ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ಹಚ್ಚನೆ ಹಸುರಿನ ಸುಂದರ ಸೃಷ್ಟಿಯ ಸೊಬಗನು ಕಾಣುವೆನು. ಹಚ್ಚನೆ ಹಸುರಿನ ಸುಂದರ ಸೃಷ್ಟಿಯ ಸೊಬಗನು ಕಾಣುವೆನು. ಚೆನ್ನಾಗಿ ಓದಿದ್ರಲ್ಲ ಮಕ್ಕಳೇ, ಈ ಪದ್ಯವನ್ನ ರಾಗವಾಗಿ ಹಾಡ್ಲಿಕ್ಕೆ ಕಲಿಬೇಕು ನೀವು. ಈಗ ಈ ಪದ್ಯದಲ್ಲಿ ನಾವು ಯಾವ ಯಾವ ಪದಗಳನ್ನ ಕೇಳಿದ್ದೇವೆ ಒಂದ್ಸಲ ನೆನ್ಪು ಮಾಡ್ಕೊಳ್ಳೋಣವಾ? ಕೇಳಿದ ಪದಗಳು besige, raje, ಹಳ್ಳಿ, ಬೆವರು, ರೈತ, ದುಡಿ, ಮುಗಿಲು, ಎತ್ತರ, ದನಿ, ಹಾಡು, ಜಗ, ಕೌತುಕ, ಪುನಃ ಹೇಳಿ ಕೌತುಕ, ವಿಷಯ, ತೋಟ, ಹಣ್ಣು, ಸವಿ, ಹಚ್ಚನೆ, ಸುಂದರ, ಸೃಷ್ಟಿ, ಸೊಬಗು. ಇಷ್ಟೆಲ್ಲ ಪದಗಳನ್ನ ನೀವು ಕೇಳಿದ್ದೀರಿ. ಈ ಪದಗಳನ್ನ ಪುನಃ ಪುನಃ ಓದ್ಕೊಳ್ಬೇಕು. ಕೆಲವು ಕಷ್ಟದ ಪದಗಳ ಅರ್ಥವನ್ನ ನೋಡೋಣ ಇಲ್ಲಿ. ರೈತ, ರೈತ ಅಂದ್ರೆ ಅರ್ಥ ಏನು? ಕೃಷಿಕ, ಕೃಷಿ ಮಾಡುವವನು. ಇಂಗ್ಲಿಷ್ನಲ್ಲಿ ಫಾರ್ಮರ್ ಅಂತ ಕರಿತೇವಲ್ಲ. ಮುಗಿಲು ಅಂದ್ರೆ ಆಕಾಶ, ಏನ್ ಹೇಳ್ತೇವೆ ಇಂಗ್ಲಿಷ್ನಲ್ಲಿ? ಸ್ಕೈ. ಸವಿ, ರುಚಿ, ರುಚಿ ರುಚಿಯಾಗಿರ್ತದಲ್ಲ ಹಣ್ಣೆಲ್ಲ, ಹಾಗೆ ಸವಿಯುವುದು ಅಂದ್ರೆ ರುಚಿಯನ್ನ ತೆಗೆದುಕೊಳ್ಳುವಂಥದ್ದು. ಸೊಬಗು, ಚಂದವಾಗಿರುವುದು.
ಈಗ ಅಭ್ಯಾಸವನ್ನ ನೋಡೋಣ. ಪದ್ಯದ ಸಾಲುಗಳಲ್ಲಿ ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ. ಯಾವ್ಯಾವ ಶಬ್ದ ಬಿಟ್ಟು ಹೋಗಿದೆ ಪದ್ಯದಲ್ಲಿರುವುದು ಅದನ್ನ ಜೋಡಿಸ್ತಾ ಹೋಗೋಣ. ಅಪ್ಪನ ಜೊತೆ ನಾ ಡ್ಯಾಶ್ ಹೋಗುವೆನು. ಇಲ್ಲೇನ್ ಪದ ಬರ್ಬೇಕು? ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು. ಎರಡನೇದು ಪ್ರಶ್ನೆ, ಎತ್ತರ ದನಿಯಲಿ ಡ್ಯಾಶ್ ಹೇಳುವೆನು. ಎತ್ತರ ದನಿಯಲಿ ಹಾಡನು ಹೇಳುವೆನು. ಮೂರನೇ ಪ್ರಶ್ನೆ, ಬಗೆ ಬಗೆ ಹಣ್ಣಿನ ಡ್ಯಾಶ್ ಸವಿಯುವೆನು. ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ನಾಲ್ಕನೇ ಪ್ರಶ್ನೆ, ಸುಂದರ ಸೃಷ್ಟಿಯ ಡ್ಯಾಶ್ ಕಾಣುವೆನು. ಸುಂದರ ಸೃಷ್ಟಿಯ ಸೊಬಗನು ಕಾಣುವೆನು. ಎಲ್ಲರೂ ನಿಮ್ಮ ಪುಸ್ತಕದಲ್ಲಿ ಬರ್ಕೊಳ್ಬೇಕು. ಸುಂದರವಾಗಿ ಸ್ಫುಟವಾಗಿ ನಿಮ್ಮ ಅಕ್ಷರವನ್ನ ಬರೀರಿ. ಈಗ ಪ್ರಶ್ನೆಗಳನ್ನ ನೋಡೋಣ. ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ. ಪ್ರಶ್ನೆ ಒಂದು, ಕವಿಯು ಯಾರ ಜೊತೆ ದುಡಿಯುವನು? ಪದ್ಯದಲ್ಲಿ ಕೇಳಿದ್ದೇವಲ್ಲ ನಾವು, ಕವಿಯು ರೈತರ ಜೊತೆ ದುಡಿಯುವನು. ಪುನಃ ಹೇಳಿ ನೋಡೋಣ, ಕವಿಯು ರೈತರ ಜೊತೆ ದುಡಿಯುವನು. ಎರಡನೇ ಪ್ರಶ್ನೆ, ಕೌತುಕ ವಿಷಯ ಎಲ್ಲಿ ನಡೆದಿದೆ? ಕೌತುಕ ವಿಷಯ ಜಗದಲ್ಲಿ ನಡೆದಿದೆ. ಪುನಃ ಒಂದ್ಸಲ ಹೇಳಿ, ಕೌತುಕ ವಿಷಯ ಜಗದಲ್ಲಿ ನಡೆದಿದೆ. ಮೂರನೇ ಪ್ರಶ್ನೆ, ಹಳ್ಳಿಗೆ ಯಾವಾಗ ಹೋಗ್ಬೇಕು? besige rajeyali ಹಳ್ಳಿಗೆ ಹೋಗಬೇಕು. ಯಾವಾಗ ಹೋಗ್ಬೇಕು ಹಳ್ಳಿಗೆ? besige raje ಇರ್ತದಲ್ಲ, ಆವಾಗ ಹಳ್ಳಿಗೆ ಹೋಗ್ಬೇಕು. ಉತ್ತರ ಏನು? besige rajeyali ಹಳ್ಳಿಗೆ ಹೋಗಬೇಕು.